ನಮಸ್ಕಾರ ಎಲ್ರಿಗೂ. ವಿಶೇಷ ಹಬ್ಬ ಹರಿದಿನಗಳಲ್ಲಿ ಮತ್ತು ರಾಯರ ವಿಶೇಷ ಪೂಜೆಗಳ ಸಂದರ್ಭಗಳಲ್ಲಿ ರಾಯರಿಗೆ ಬಾಳೆಹಣ್ಣು ಮತ್ತು ಕಾಯಿಯನ್ನು ಇಟ್ಟು ಕಾಯಿಯನ್ನು ಒಡೆಯುವಂತಹ ಒಂದು ಪರಿಪಾಠ ಇದೆ. ಅದರೊಟ್ಟಿಗೆ ನಾವು ರಾಯರಿಗೆ ಅಂದರೆ ಬೇರೆ ದೇವರುಗಳಿಗೆಲ್ಲ ನಾವು ಯಾವಾಗ ಬಾಳೆಹಣ್ಣು ಮತ್ತು ಕಾಯಿಯನ್ನು ಇಟ್ಟು ಕಾಯಿ ಹೊಡಿತೀವಿ, ಆಗ ಎರಡು ವಿಳೆದೆಲೆ ಮತ್ತು ಅದರೊಟ್ಟಿಗೆ ಒಂದಷ್ಟು ಅಡಿಕೆ ಮತ್ತು ದಕ್ಷಿಣೆಯನ್ನು ಸೇರಿಸಿ ನಾವು ಇಡುವಂತಹದ್ದು ಒಂದು ವಾಡಿಕೆ ಇರುವಂತಹದ್ದು. ಆದರೆ ರಾಯರಿಗೆ ನಾವು ಬಾಳೆಹಣ್ಣು ಕಾಯಿಯನ್ನು ಸಮರ್ಪಣೆ ಮಾಡಿದಾಗ ಎಲೆ ಅಡಿಕೆಯನ್ನು ರಾಯರಿಗೆ ಇಡಬಾರ್ದು. ಏನಕ್ಕೆ ಅಂತಂದರೆ ರಾಯರು ಯಾವುದೇ ಕಾರಣಕ್ಕೂ ತಾಂಬೂಲ ಸ್ವೀಕಾರ ಮಾಡೋದಿಲ್ಲ. ಹೀಗಾಗಿ ನಾವು ವಿಶೇಷ ಪೂಜೆ ಸಂದರ್ಭದಲ್ಲಿ ಕಾಯಿ ಒಡೆಯುವಾಗ ಎಲೆ ಅಡಿಕೆಯನ್ನು ರಾಯರಿಗೆ ಇಡಬಾರ್ದು. ಕೇವಲ ಕಾಯಿ ಮತ್ತು ಬಾಳೆಹಣ್ಣನ್ನು ಇಟ್ಟರೆ ಸಾಕು. ಏನಕ್ಕೆ ರಾಯರು ತಾಂಬೂಲವನ್ನು ಸ್ವೀಕಾರ ಮಾಡೋದಿಲ್ಲ ಅಂತಂದರೆ, ವಿಳೆದೆಲೆ ಅಂತಂದರೆ ಮಹಾಲಕ್ಷ್ಮಿ ಇದ್ದ ಹಾಗೆ, ಮತ್ತು ಅಡಿಕೆ ಅಂತಂದರೆ ಶ್ರೀಮನ್ನಾರಾಯಣನ ಸ್ವರೂಪ ಅಂತ ಹೇಳಿ ಹೇಳ್ತಾರೆ. ಅಂದರೆ ಎಲೆ ಅಡಿಕೆ ಎರಡೂ ಸೇರಿದಾಗ ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣನ ಸಾನ್ನಿಧ್ಯ ಆ ಎಲೆ ಅಡಿಕೆನಲ್ಲಿ ಇರುತ್ತೆ ಅಂತ ಹೇಳಿ. ರಾಯರು ಶ್ರೀ ವಿಷ್ಣುವಿನ ಮತ್ತು ತಾಯಿ ಮಹಾಲಕ್ಷ್ಮಿಯ ಆರಾಧಕರು, ನಿಮಗೆ ತಿಳಿದೇ ಇದೆ. ಬಹಳ ಭಕ್ತಿಭಾವದಲ್ಲಿ ಇಂದಿಗೂ ಸಹ ಶ್ರೀಹರಿಯನ್ನು ರಾಯರು ಆರಾಧಿಸ್ತಾರೆ. ಅಂತಹ ಶ್ರೀಮನ್ನಾರಾಯಣ ಮತ್ತು ಲಕ್ಷ್ಮೀ ಸ್ವರೂಪವಾದ ವಿಳೆದೆಲೆ ಮತ್ತು ಅಡಿಕೆಯನ್ನು ಬಾಯಿಗೆ ಹಾಕಬಾರ್ದು ಅನ್ನುವಂತಹ ಕಾರಣಕ್ಕೆ ರಾಯರು ತಾಂಬೂಲ ಸ್ವೀಕಾರ ಮಾಡೋದಿಲ್ಲ. ಹೀಗಾಗಿ ನಾವು ಎಲೆ ಅಡಿಕೆಯನ್ನು ರಾಯರಿಗೆ ಇಡಬಾರ್ದು. ಮತ್ತು ನಾನು ಈಗಾಗಲೇ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ರಾಯರ ಫೋಟೋನಲ್ಲಿ ಕೆಲವೊಂದಷ್ಟು ಜನ ಮನೆಗಳಲ್ಲಿ ಅಲಂಕಾರ ಮಾಡುವಾಗ ವಿಳೆದೆಲೆಯನ್ನು ಬಳಸಿ ಹಾರ ಹಾಕುವಂತಹದ್ದು ಮತ್ತು ರಾಯರ ಅಲಂಕಾರಕ್ಕೆ ವಿಳೆದೆಲೆಯನ್ನು ಬಳಸಿ ಅಲಂಕಾರವನ್ನು ಮಾಡುವಂತಹದ್ದು ಮಾಡ್ತಾರೆ. ಯಾವ ಕಾರಣಕ್ಕೂ ರಾಯರ ಫೋಟೋಗೆ ಅಲಂಕಾರಕ್ಕೆ ವಿಳೆದೆಲೆ ಹಾರ ಬಳಸೋದಾಗಲಿ ಮತ್ತು ವಿಳೆದೆಲೆ ಬಳಸಿ ಅಲಂಕಾರ ಮಾಡೋದಾಗಲಿ ಮಾಡಬಾರ್ದು. ನೀವು ಯಾವುದೇ ಮಠಗಳಲ್ಲಿ ನೋಡಿ, ಇಲ್ಲ ಮಂತ್ರಾಲಯದಲ್ಲಿ ರಾಯರ ಬೃಂದಾವನ ಮಾಡಿರುವಂತಹ ಅಲಂಕಾರವನ್ನು ವರ್ಷಗಳಷ್ಟು ಹಳೆಯ ಫೋಟೋಗಳಲ್ಲಿ ಬೇಕಾದರೂ ನೋಡಿ, ಒಂದು ದಿನವೂ ಸಹ ಯಾವತ್ತಿಗೂ ಯಾವ ಮಠದಲ್ಲೂ ಮಂತ್ರಾಲಯದಲ್ಲೂ ವಿಳೆದೆಲೆಯನ್ನು ಬಳಸಿ ರಾಯರಿಗೆ ಹಾರ ಹಾಕೋದೇ ಆಗಲಿ, ಆ ಅಲಂಕಾರಕ್ಕೆ ವಿಳೆದೆಲೆಯನ್ನು ಬಳಸುವಂಥದ್ದಾಗಲಿ ಮಾಡೋದಿಲ್ಲ. ಕೆಲವೊಂದನ್ನು ನಾವು ಮಾಡಬಾರದನ್ನು ಮನೆಗಳಲ್ಲಿ ನಾವು ಮಾಡಿದ್ರೆ ಕಾಲಕ್ರಮೇಣ ಅದರಿಂದ ತೊಂದರೆಗಳು ಖಂಡಿತ ಉಂಟಾಗೇ ಆಗುತ್ತೆ. ಹೀಗಾಗಿ ರಾಯರಿಗೆ ಇನ್ಮೇಲೆ ಇಲ್ಲಿವರೆಗೂ ಈ ತಪ್ಪನ್ನೇನಾದರೂ ಮಾಡಿದರೆ ದಯಮಾಡಿ ಮನೆಗಳಲ್ಲೂ ಅಷ್ಟೇನೆ ರಾಯರಿಗೆ ಅಲಂಕಾರಕ್ಕೆ ವಿಳೆದೆಲೆ ಬಳಸೋದು, ವಿಳೆದೆಲೆ ಹಾರವನ್ನು ಹಾಕುವಂಥದ್ದು ಮತ್ತು ರಾಯರಿಗೆ ತಾಂಬೂಲ ಅರ್ಪಣೆಯನ್ನು ಮಾಡುವಂಥದ್ದನ್ನು ಮಾಡಬೇಡಿ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ಗುರುವಾರ ರಾಯರ ಪೂಜೆಗೆ ಬಹಳ ಚೆನ್ನಾಗಿ ಬಂದಿದೆ. ಹೇಳ್ತೀನಿ ನೆಕ್ಸ್ಟ್ ವಿಡಿಯೋಸಲ್ಲಿ, ನೋಡ್ತಾಯಿರಿ. ನಮಸ್ಕಾರ ಎಲ್ರಿಗೂ.